ಪರ್ಫೆಕ್ಟ್ ಎಂಟರ್ಟೈನರ್ ಅಂತ ಹೇಳ್ತೀನಿ. ಒಂದೊಳ್ಳೆ ರೊಮ್ಯಾಂಟಿಕ್ ಕಾಮಿಡಿ. ತುಂಬಾ ದಿನ ಆದ್ಮೇಲೆ ರೊಮ್ಯಾಂಟಿಕ್ ಕಾಮಿಡಿಗಳು ಬರ್ತಾ ಇರ್ಲಿಲ್ಲ, ಈಗ ಬರ್ತಾ ಇದೆ ನೋಡಿ. ನಿಜವಾಗ್ಲೂ 100% ನೀವು ಕೊಟ್ಟರೆ ದುಡ್ಡಿಗೆ ಏನು ಮೋಸ ಆಗಲ್ಲ. ಏನ್ 150, 100, 200 ನೀವು ಕೊಟ್ಟು ಥಿಯೇಟ್ರಿಗೆ ಬರ್ತೀರಾ, ಇಲ್ಲ ಮಾಲಲ್ಲಿ ಸಿನಿಮಾ ನೋಡ್ತೀರಾ, ಸಖತ್ತಾಗಿರುತ್ತೆ. ಮನೆ ಮಂದಿ ಎಲ್ಲ ನೋಡ್ಬೋದು. 6 ವರ್ಷದ ಮಗುವಿಂದ 60 ವರ್ಷದ ಮುದುಕಿಯವರೆಗೂ ಆರಾಮಾಗಿ ನೋಡ್ಬೋದು. ಆ ಗ್ಯಾರಂಟಿ ನಾನು ಕೊಡ್ತೀನಿ.
ಇಲ್ಲ. ಸೊ ಎಲ್ರಿಗೂ ನಮಸ್ಕಾರ, ನಾನು Sunil Javali ಮಾತಾಡೋದು. ಇವತ್ತು ವಿಶೇಷ ಏನಂದ್ರೆ, ನಮ್ಮ ವಿನಾಯಕ್ ಸರ್ ಜೊತೆಗೆ ಒಂದು ಇಂಟರ್ವ್ಯೂ, ಅಂದ್ರೆ ಅವ್ರ ಸಿನಿಮಾ ರಿಲೀಸ್ ಆಗ್ತಾ ಇದೆ ನವೆಂಬರ್ 21ಕ್ಕೆ. So full meals cinema release ಆಗ್ತಾ ಇದೆ ಅಲ್ಲ, ಸೊ ಅದಕ್ಕೋಸ್ಕರ ಆ ಸಿನಿಮಾದ ಬಗ್ಗೆ ಮಾತಾಡೋಣ, ವಿನಾಯಕ್ ಸರ್ನ ಮಾತಾಡ್ಸೋಣ, ಆ ಸಿನಿಮಾದ ಅನುಭವಗಳು ಏನೇನಾಯ್ತು, ಎಕ್ಸ್ಪೀರಿಯನ್ಸ್, ಸೊ ಬಿಡುಗಡೆ ಯಾವ ರೀತಿ ಅನುಭವ ಅಂದಾಗ ಎಲ್ಲ ಸ್ವಲ್ಪ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಏನೋ ಒಂದು ಇದು ಇರುತ್ತಲ್ಲ, ಹೀಗಾಗಿ ಸೊ ಯಾವ ರೀತಿ ಬಂದಿದೆ ಏನಂತ ಅವ್ರನ್ನೇ ಕೇಳೋಣ. Hi sir, ಹೇಗಿದ್ದೀರಾ?
Hi Sunil, thank you so much. ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಚೆನ್ನಾಗಿದ್ದೀನಿ. ಖುಷಿ ಆಯ್ತು. ಅಂದ್ರೆ ಸಿನಿಮಾ ಹೊರತಾಗಿ ಮಾತಾಡೋದು ಅಂದ್ರೆ ಸಿನಿಮಾ ಇನ್ಕ್ಲೂಡಿಂಗ್, ಅದಕ್ಕಿಂತ ಮುಂಚೆ ಏನಂದ್ರೆ 2016-17ರಿಂದಾನೇ ನೀವು ನಂಗೆ ಪರಿಚಯ ಆಗಿದ್ದೀರಾ.
ಹೌದು.
ಆಲ್ಮೋಸ್ಟ್ ಅಲ್ಲ ನೀವು ಏನೇನು ಮಾಡಿದಿಲ್ಲ, ಯಶೋ ಮಾರ್ಕೆಟ್ ಡಾಕ್ಯುಮೆಂಟ್ರಿ ಇರ್ಬೋದು, ಇನ್ನು short film mister ಬೀಜ ಶಾರ್ಟ್ ಫಿಲ್ಮ್ ಅಲ್ಲಿಂದನೇ ಬಹುಶಃ
ಹೌದು. ಹೌದು, 2018 ಶಾರ್ಟ್ ಫಿಲಮ್.
2018 ಪರಿಚಯ ಇದ್ರಿ, ಪರಿಚಯ ಆಗಿದ್ವಿ.
ಅದಕ್ಕಿಂತ ಮುಂಚೆಯಿಂದನೂ ಪರಿಚಯ ಇದ್ರಿ.
ಸೊ ಅದೊಂದು ನೋಡಿದ್ದೆ. ಆದ್ಮೇಲೆ K16 ಆಲ್ಬಮ್ ಸಾಂಗ್ ಮತ್ತೆ ಲಾಸ್ಟ್ ಸೀನ್, ಅವೆಲ್ಲ ಆಲ್ಬಮ್ ಸಾಂಗ್ ನಾನು ನೋಡಿದ್ದೀನಿ.
ಹೌದು, ಲಾಸ್ಟ್ ಸೀನ್. Thank you.
<laughs> So ಅವೆಲ್ಲ ನಾರ್ಮಲ್ ಆಗಿ ನೀವು ನೋಡಿರ್ತೀರ ಇಲ್ಲ
ನೋಡಿರೋದು ಅಷ್ಟೇ ಅಲ್ಲ, ಅದಕ್ಕೆಲ್ಲ ಆರ್ಟಿಕಲ್ಸ್ ಇರೋವಾಗ ಬಾಲ್ಕನಿ ಲೆವೆಲ್ ಇದ್ರು, ಅದ್ರ ರಿಲೇಟೆಡ್ ಆರ್ಟಿಕಲ್ಸ್ ಎಲ್ಲ ಬರೆದು ನಮ್ಮನ್ನು ಸಪೋರ್ಟ್ ಮಾಡಿದ್ದಾರೆ.
ಸರ್? ಸಪೋರ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ಗೊಂಥರ ಖುಷಿ ಅವೆಲ್ಲ ನೋಡಿದಾಗ, ಅವೆಲ್ಲ ಇದು ಮಾಡ್ಕೊಂಡು ನೋಡಿದಾಗ. ಆಮೇಲೆ ನೀವು ಆಕ್ಟ್ ಮಾಡಿದ್ದು ಇಂಜೆಕ್ಟ್ 0.7 ಅದೊಂದು ನೋಡಕ್ಕಾಗಿಲ್ಲ, ಬಟ್ ಟಕೀಲಾ ಸಿನಿಮಾ ನೋಡಿದ್ದೀನಿ.
ಹೌದು, ಅದು ಯೂಟ್ಯೂಬ್ ಅಲ್ಲಿ ಇದೆ, ಇಂಜೆಕ್ಟ್ 0.7 ತೆಲುಗುಲಿ ಇದೆ, ಕನ್ನಡದಲ್ಲೂ ಇದೆ.
ಓಕೆ, ಕನ್ನಡದಲ್ಲಿ ಅದೊಂದು ನೋಡ್ತೀನಿ. ಆಮೇಲೆ ಜನ್ಧನ್ ಸಿನಿಮಾ, ಅದರಲ್ಲಿ ಒಂದು ಪಂಚರ್ ಹಾಕೋ ಇದೆ.
ಹೌದು
ಸೊ ನಿಮ್ಮ ಇದನ್ನೇ ಟ್ವಿಸ್ಟ್ ಕೊಡೋದು ಆ ಸೀನ್ಗೆ, ಯಾಕಂದ್ರೆ ಅಮೌಂಟ್ ತುಂಬಾ ದಿವಸ ಸಿನಿಮಾ ನೋಡಿ, ಬಟ್ ಅದೊಂದು ಇದಾಗಿರೋದು.
ಹೌದೌದು ಹೌದೌದು
ಸೊ ಇವೆಲ್ಲ ಸಿನಿಮಾಗಳ ಡೈರೆಕ್ಟರ್ ಬಂದು ಮರಡಳ್ಳಿ ನಾಗಚಂದ್ರ ಸರ್.
ಹೌದೌದು, ನಾಗಚಂದ್ರ ಸರ್.
ಸೊ ನನಗೆ ಗೊತ್ತಿರೋ ಪ್ರಕಾರ ನೀವು ಅವ್ರ ಜೊತೆನೆ ಆಲ್ಮೋಸ್ಟ್ ಆಲ್.
ನಾನ್ ತುಂಬಾ ಕಲ್ತಿದ್ದು, ಸಮಯ ಕಳೆದಿದ್ದು ಮತ್ತು ಕಲ್ತಿದ್ದಲ್ಲೇ.
ವಿಶೇಷ ಅಂದ್ರೆ ಮರಡಳ್ಳಿ ನಾಗಚಂದ್ರ ಸರ್ ಡೈರೆಕ್ಷನ್ ಮಾಡಿರೋ ಸಿನಿಮಾದಲ್ಲೂ ಆಕ್ಟ್ ಮಾಡಿದ್ದೀರಾ, ಅವರು ಪ್ರೊಡ್ಯೂಸರ್ ಮಾಡಿರೋ ಆ ಸಿನಿಮಾದಲ್ಲೂ ಆಕ್ಟ್ ಮಾಡಿದ್ದೀರಾ.
ಹೌದು ಹೌದು.
ಸೊ ಅದು ಹೆಂಗ್ ಅನಿಸ್ತು ಅಂದ್ರೆ ಒಬ್ಬ ಡೈರೆಕ್ಟರ್ ಮತ್ತೆ ಒಬ್ಬ ಪ್ರೊಡ್ಯೂಸರ್ ಆಗಿ, ಸೊ ನೀವು ಕಂಡಂತೆ, ಯಾಕಂದ್ರೆ ನಿಮ್ಮ ಗುರುಗಳಲ್ವಾ, ಹೀಗಾಗಿ.
100% ಇಲ್ಲ, ವೆರಿ ಗುಡ್ ಮ್ಯಾನ್. ನಮ್ಮ ತಂದೆಗೆ ಸ್ನೇಹಿತರು ಕೂಡ ಅವರು, ನಮ್ಮ ಸರ್ ಅವರು ನಮ್ಮ ತಂದೆಗೆ ಸ್ನೇಹಿತರು ಅವರು.
ಹಾ, ಕರೆಕ್ಟ್.
ಅದರಿಂದ ನಾನು ಅವ್ರ ಮನೆ ಮಗ ತರನೇ ಇದ್ದೆ. ಅಂದ್ರೆ ಎಲ್ಲ ಹೇಳ್ಕೊಡೋರು, ಆಮೇಲೆ ಕಲಿತಾ ಇದ್ದೆ, ಆಮೇಲೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ, ವರ್ಕ್ ಮಾಡ್ತಾ ಇದ್ವಿ. ಆಗಿರೋದ್ರಿಂದ ನನ್ನ ಜರ್ನಿಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ದು ಅವ್ರ ಜೊತೆನೆ, ಸಿನಿಮಾ ಜರ್ನಿಯಲ್ಲಿ.
ಸಿನಿಮಾ ಜರ್ನಿ ಅಂದ್ರೆ ಅವರು ವಿದ್ಯಾರ್ಥಿ, ಮುನಿಯ ಅವೆಲ್ಲ ಸಿನಿಮಾಗಳನ್ನ ನಾವು ನೋಡಿದಾಗ ಒಂದು ಸಾಂಗ್ಗಳು ಸೊ ಅದೇ ರೀತಿ ಈಗ ಕಮಿಂಗ್ ಬ್ಯಾಕ್ ಟು ಫುಲ್ ಮೀಲ್ಸಿಗೆ ಬರೋದಾದ್ರೆ, ಆಲ್ರೆಡಿ ಒಂದ್ ಸಿನಿಮಾ, ಒಂದು ಸಾಂಗ್ ರಿಲೀಸ್ ಆಗಿದೆ ಆಲ್ರೆಡಿ.
ಹೌದು ಅವರು. ಹೌದು.
ವಾ ಏನೋ ಹವಾ ಅನ್ನೋದು ಕವಿರಾಜ್ ಸರ್ ಬರ್ದಿರೋದು.
ಆಮೇಲೆ ಹೌದು.
ಅದು ತುಂಬಾ ಚೆನ್ನಾಗಿತ್ತು. ಅಂದ್ರೆ ನೀವು ರಿಲೀಸ್ ಮಾಡಿದ್ರಲ್ಲ, ಸೊ ಬಹುಶಃ ಸೊ ಕ್ಯಾಸೆಟ್ಗಳಲ್ಲಿ ಸಾಂಗ್ ನ ಇದು ಇಟ್ಬಿಟ್ಟು ರಿಲೀಸ್ ಮಾಡಿದ್ರು.
ಹ್ಮ್
ಅದು ನನಗೆ ಒಂಥರ ವಿಶೇಷ ಅನ್ನಿಸ್ತು.
ಹ್ಮ್ ಹ್ಮ್
ಅಂದ್ರೆ ನಾನಿವಾಗ full meals already song ನೋಡಿದ್ದೆ ನಾನು ಅವಾಗ, ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗಿತ್ತು, ಅದೆಲ್ಲ ನೋಡಿದೆ. ಟ್ರೈಲರ್ ಕೂಡ ನೋಡಿದೆ, ಟ್ರೈಲರ್ ಕೂಡ ನೋಡಿದೀನಿ, ಚೆನ್ನಾಗಿ ಬಂದಿದೆ. ಸೊ ಅಂದ್ರೆ ಒಂದು ಫ್ರೇಮಿಂಗ್ ಕಲರ್ಫುಲ್ ಆಗಿದೆ.
ಹೌದು.
ಅಂದ್ರೆ ಈಗ ನಾನು ನಿಮ್ಗೆ ಕ್ಯಾಸುವಲ್ ಆಗ ಬಂದ ತಕ್ಷಣ ನಾನು ಸರ್ ಹತ್ರ ಮಾತಾಡ್ತಾ ಇದ್ದೆ. ಅದು ಹೇಗೆ ಅಂದ್ರೆ, ಈಗ ನಾನ್ ವೆಜ್ ಹೋಟೆಲ್ಗಳು ಏನ್ ಇರ್ತಾವಲ್ಲ, ಅದ್ರ ನಡುವೆ ಒಂದು ಬಸವೇಶ್ವರ ಖಾನಾವಳಿ ಇದ್ರೆ ಹೆಂಗ್ ಅನ್ಸುತ್ತೆ, ಕಲರ್ಫುಲ್ ಹಂಗ ಅನ್ಸುತ್ತೆ ಆ ತರ.
ಹೌದು. ಹಾ.
ಸೊ ನನಗ್ ಅನ್ಸಿದ್ದೆ ಸರ್ ಆ ಫೀಲ್.
ಹೌದು.
ಆಮೇಲೆ ನನಗೆ ಆ ಟ್ರೈಲರ್ ಎಲ್ಲ ನೋಡಿದಾಗ ನನಗೆ ಅನ್ಕೊಂತ ಇದ್ದೆ, ಇದು ಏನೋ ಎಂಗೇಜ್ಮೆಂಟ್ ಆಗಿರೋ, ನನಗೆ ಡೌಟ್ ಬರ್ತಾ ಇತ್ತು ಕೆಲವೊಂದು ದಿವಸ. ಆ ಡೌಟ್ಗಳನ್ನ ನೀವು ಆ ಪಾತ್ರದ ಇನ್ನೊಂದು ಪಾತ್ರದ ಮೂಲಕನೇ ಆ ಕ್ವಶನ್ ನ ರೈಸ್ ಮಾಡ್ಬಿಟ್ಟು ಅದಕ್ಕೆ ಆನ್ಸರ್ ಕೊಡಿಸ್ತೀರಾ.
ಹೌದು.
ಇದು ವರ್ಕೌಟ್ ನನ್ ಸಖತ್ ಇಷ್ಟ ಆಯ್ತು. ಆಮೇಲೆ ಕ್ಲೈಮ್ಯಾಕ್ಸ್, ಆಮೇಲೆ ಆ ಟ್ರೈಲರ್ ಯೂಸಲ್ ಆಗಿ ನಾನು ಟ್ರೈಲರ್ ನಾರ್ಮಲ್ ಆಗಿ ನೋಡಿದ್ದು ಸ್ಟಾರ್ಟಿಂಗ್ ಡಿಗ್ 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 ಬರುತ್ತೆ, ಒಂದ್ ಬರುತ್ತೆ. ಇದರಲ್ಲಿ ಒಂದೊಂದು ಸೀನ್ಗಳನ್ನ ಎಮೋಷನಲ್ ಆಗಿ ಒಂದು ಸ್ಲೋ ಆಗಿ ತಗೊಂಡೋಗಿದ್ದು, ಅದು ನನಗೆ ಇಷ್ಟ ಆಯ್ತು.
ಹೌದು.
ಆಮೇಲೆ ಲಾಸ್ಟ್ ಅಲ್ಲಿ ಆ ಟ್ರೈಲರ್ ನೀವು ಆಲ್ರೆಡಿ ನೋಡಿರ್ತೀರಾ, ಟ್ವಿಸ್ಟ್ ಏನಿದೆ ಅಂತ. ಅಂದ್ರೆ ಖುಷಿ ಪಾತ್ರ ಮಾಡಿರೋ ಇದು, ಸಾರಿ, ದಿಯಾ ಮೇಡಮ್, ಖುಷಿ ಮೇಡಮ್ ಏನ್ ಮಾಡಿದಾರಲ್ಲ ಆ ಪಾತ್ರನ ಲಾಸ್ಟಿಗೆ ಅಲ್ಲಿ ಇಬ್ರು ಲವರ್ಸ್ ತರ, ಅಂದ್ರೆ ಎಕ್ಸ್ ಲವರ್ ಏನೋ ಅಂತ ತೋರ್ಸಿದ್ರಿ. ಅದು ಹೆಂಗೆ, ಅದ್ರ ಬಗ್ಗೆ ಹೇಳ್ತೀರಾ?
ಅದೇ ಟ್ವಿಸ್ಟ್ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗೋದು ಅದು ಅದೇನು ಅಂತ.
ಅದು ಕರೆಕ್ಟ್. ನೋಡೋಣ, ಬಾಯಿ ಬಿಡ್ಸಕ್ಕೆ ಅಂತ ಟ್ರೈ ಮಾಡ್ತಾನೆ ಇದೀನಿ, ಏನೇ ಹೇಳ್ತಾ ಇಲ್ಲ ಸರ್. ಇರ್ಲಿ ಸಿನಿಮಾ.
ಸಿನಿಮಾದಲ್ಲಿ ನೋಡ್ಬೇಕು, ಇನ್ನೊಂದು ಹೀರೋಯಿನ್ ಇದಾರೆ, ಏನಾಗತ್ತೆ ಅಂತ ಸಿನಿಮಾದಲ್ಲಿ ನೋಡಿ.
ಹೌದೌದು, ಪಾಪ ಅವರು ಹೊಸದಾಗಿ ಇದು ಈ ಸಿನಿಮಾ ಮೂಲಕನೇ ಅವರು Thejaswini Sharma ಅವರು.
ಇಲ್ಲ, Thejaswini Sharma ಈ ಹಿಂದೆ ಮೇರಿ ಅಂತ ಸಿನಿಮಾ ಮಾಡಿದ್ರು, ಇಂಗ್ಲಿಷ್ ಮಂಜ ಅಂತ ಮಾಡಿದ್ರು, ಆಮೇಲೆ ಕೊಡಗು ಲ್ಯಾಂಗ್ವೇಜ್ ಅಲ್ಲಿ ಸಿನಿಮಾ ಮಾಡಿದ್ದಾರೆ.
ಓಕೆ
ಆಮೇಲೆ ವಶಿಷ್ಠ ಸಿನಿಮಾ ಅವ್ರದ್ದು ಒಂದು VIP ಅಂತ ಮಾಡ್ತಾ ಇದ್ದಾರೆ, ತಮಿಳ್ ಸಿನಿಮಾ ಮಾಡ್ತಾ ಇದ್ದಾರೆ.
ಓಕೆ ಸರ್, ಈಗ ನೀವ್ ಹೇಳೋದ್ ನೋಡಿದ್ರೆ ನನಗೆ ಏನ್ ಫೀಲ್ ಆಗ್ತಾ ಇದೆ ಗೊತ್ತಾ? ಎಲ್ಲಾ ಜನರ ಜೊತೆ ನಾನು ನನ್ನನ್ನೇ ಸೇರ್ಸ್ಕೊಂಡು ಹೇಳ್ತಾ ಇದ್ದೀನಿ. ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್, ಕೋ ಡೈರೆಕ್ಟರ್ ಅಥವಾ ಯಾರೋ ಒಬ್ರು ಸಿನಿಮಾದಲ್ಲಿ ವರ್ಕ್ ಮಾಡ್ತಿದ್ರೆ, ಸರ್ ನೀವ್ ಯಾವಾಗ ಸಿನಿಮಾ ಮಾಡ್ತೀರಾ ಸರ್ ಅಂತ ಕೇಳ್ತೀವಿ. ಸರ್ ಮಾಡ್ತಿದ್ವಿ. ಸಿನಿಮಾ ಮಾಡಿದ್ಮೇಲೆ ಸರ್ ಯಾವಾಗ ರಿಲೀಸ್ ರಿಲೀಸ್ ಅಂತ ಕೇಳ್ತೀವಿ. ರಿಲೀಸ್ ಆದ್ಮೇಲೆ ಸಿನಿಮಾ ನಾವು ನೋಡಿರಲ್ಲ, ಹಂಗಾಗೋಯ್ತು. ಮೇಡಮ್ ಎಷ್ಟೊಂದ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ, ಬಟ್ ನಾನೇ ನೋಡಿಲ್ಲ.
ಹೌದು. ಇಲ್ಲ, ಅದಾಗುತ್ತದು ಸಿನಿಮಾ, ಯಾಕಂದ್ರೆ ಎಷ್ಟೊಂದು ರಿಲೀಸ್ ಆಗ್ತಾ ಇರುತ್ತಲ್ವಾ.
ಸೊ ಓಕೆ, ಬಟ್ ಒಳ್ಳೇದಲ್ಲಿ, ಆಲ್ the best. ಆಮೇಲೆ ಲಿಖಿತ್ ಸರ್ದು ಫಸ್ಟ್ ಅವರಿಂದನೇ ತೊಗೊಳ್ಳೋಣ, ಯಾಕೆಂದ್ರೆ ಅವರೇ ಇದನ್ನ ಪ್ರೊಡಕ್ಷನ್ ಮಾಡಿ ಅವರೇ ಆಕ್ಟ್ ಮಾಡಿದ್ದಾರೆ.
ಹೌದು. ಹೌದು.
ಅಂದ್ರೆ ನನಗೆ ಗೊತ್ತಿರೋದು ಅವರು ಯೂಟ್ಯೂಬ್ ಚಾನಲ್ ಅಲ್ಲಿ ಅವರು ಆಂಕರ್ ಆಗಿದ್ರು.
ಆಂಕರ್ ಆಗಿದೆ. ಹೌದು.
ಸೊ ನಾನು ಅವಾಗಿಂದನೂ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅವ್ರನ್ನ.
ಹೌದು.
ಸೊ ಅದಾದ್ಮೇಲೆ ಸಂಕಷ್ಟಕರ ಗಣಪತಿ, ನಮ್ ದುನಿಯಾ ನಮ್ ಸ್ಟೈಲ್, ಅದೊಂದು ಸಿನಿಮಾ ನೋಡಿದ್ದೀನಿ. ಆಮೇಲೆ ತುಳು ಭಾಷೆ ಸಿನಿಮಾನೂ ನೋಡಿದ್ದೀನಿ ಅವ್ರದ್ದು.
ಹೌದು.
ಅದಾದ್ಮೇಲೆ Family Pack, ಅದು ಅಮೆಜಾನ್ ಅಲ್ಲೇನೋ ರಿಲೀಸ್ ಆಯ್ತಲ್ಲ, ಅಬ್ಬಬ್ಬ ಸಿನಿಮಾನೂ ನೋಡಿದ್ದೀನಿ. ಸೊ ಈ ಸಿನಿಮಾ ನೋಡೋಕ್ಕೂ ಒಂದು ನನಗೆ ಕ್ಯೂರಿಯಾಸಿಟಿ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಈಗ ನಿಮ್ಮ ಚಿತ್ರದ ಹೀರೋ ಹೀರೋಯಿನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಸಿನಿಮಾದಲ್ಲಿ Likith Shetty ಅವ್ರದ್ದು ಲಕ್ಕಿ ಅಂತ ಪಾತ್ರ, ಅವರು ಸಿನಿಮಾದಲ್ಲಿ ಒಂದು ವೆಡ್ಡಿಂಗ್ ಫೋಟೋಗ್ರಾಫರ್ ಪಾತ್ರ, Kushee Ravi ಅವರು ಪೂಜಾ ಅಂತ ಪಾತ್ರ, ಅವರು ಸಿನಿಮಾದಲ್ಲಿ ಒಂದು ಮದುವೆ ಹೆಣ್ಣಾಗಿರ್ತಾರೆ. ತೇಜಸ್ವಿನಿ ಶರ್ಮರು ಪ್ರೀತಿ ಅನ್ನೋ ಪಾತ್ರ ಮೇಕಪ್ ಆರ್ಟಿಸ್ಟ್. ನೀವು ಆಲ್ರೆಡಿ ನೋಡಿರೋದ್ರಿಂದ, ಟ್ರೈಲರ್ ನೋಡಿರೋದ್ರಿಂದ, ನಮ್ಮ ಹೀರೋ ವೆಡ್ಡಿಂಗ್ ಫೋಟೋಗ್ರಾಫರ್ ಒಂದು ವೆಡ್ಡಿಂಗಿಗೆ ಪ್ರೀ ವೆಡ್ಡಿಂಗ್ ಹೋದಾಗ ಅಲ್ಲಿ ಮದುವೆ ಹೆಣ್ಣು, ಮದುವೆ ಹೆಣ್ಣಿಗೆ ಫೋಟೋಗ್ರಾಫರ್ ಮೇಲೆ ಲವ್ ಆಗೋಂಥದ್ದು ಇದು.
ಮೇಕಪ್ ಆರ್ಟಿಸ್ಟ್ ಮದ್ವೆ ಹೆಣ್ಣು. ಆಮೇಲೆ ಇವರು ವಿಜಯ್ ಚೆಂಡೂರವರು ಕಾರ್ ಓಡಿಸ್ಬೇಕಾದ್ರೆ ಈ ಕಡೆ ಕಿಸ್, ಈ ಕಡೆ ಕಿಸ್, ಅದು ಸಖತ್ ಅದು.
ಅದು
ಅಂದ್ರೆ ಮಿರರ್ ಅಲ್ಲಿ ನೋಡ್ಕೊಂಡೆ, ಯಾಕಂದ್ರೆ ಇಲ್ಲಿ ಮುಂದೆ ಮದ್ವೆ ಗಂಡ ಅವರು ಆಕ್ಚುಲಿ ಅವರು ಸೂರಜ್ ಅವರು, ಅವ್ರದ್ದು ಪೆರೋಲು.
ಮದ್ವೆ ಗಂಡಿರ್ತಾರೆ ಸೂರಜ್ ಲೋಕ್ರೆ. ಹೌದು.
ಆಮೇಲೆ ಅವಾಗೆಲ್ಲ ಒಳ್ಳೊಳ್ಳೆ ಶಿವಾನಿ ಅಂತ ಸಿನಿಮಾ ಮಾಡಿದ್ರು ಅವರು, ಹೀರೋ ಆಗಿ ಮಾಡಿದ್ದಾರೆ ಸಾಂಗ್ಸ್ ಶಿವಾನಿ ಅವೆಲ್ಲ.
ಒಳ್ಳೆ ಅವರು ಹೀರೋ ಆಗಿ ಮಾಡಿದ್ದಾರೆ. ಅವ್ರು ಮಾಡಿದ ಸಿನಿಮಾ ಸಾಂಗ್ಸ್ ಎಲ್ಲ ಇಟ್ಟು. ಹೌದು.
ಸೊ ಕಮಿಂಗ್ ಬ್ಯಾಕ್ ನನ್ಗೆ ಗೊತ್ತಿರ್ಲಿಲ್ಲ ಅವ್ರು ಇದಾರೆ ಅಂತ. ಟ್ರೈಲರ್ ನೋಡಿದ್ಮೇಲೆ ಇವರು ಇದಾರೆ, ಇವ್ರನ್ನೆಲ್ಲ ನೋಡಿದ್ದೀನಿ ನನ್ಗೆ ಅನ್ನಿಸ್ತು. ಆಮೇಲೆ ಸೂರಜ್ ಸರ್ ಅಲ್ವಾ ಅಂದ್ರೆ ಅವರು ಮತ್ತೆ ಅವ್ರ ಅಂಬಾರಿ ಹೀರೋಯಿನ್ ಇಲ್ಲ, ಪೆರೋರಲ್ಲೂ ಕೂಡ ಲಿಖಿತ್ ಸರ್ ಆಕ್ಟ್ ಮಾಡಿದ್ದಾರೆ ಅವ್ರು, ಅದ್ರಲ್ಲೂ ಆಕ್ಟ್ ಮಾಡಿದ್ದಾರೆ.
ಹೌದು. ಲಿಖಿತ್ ಸರ್ ಮಾಡಿದ್ದಾರೆ ಪೆರೋಲಲ್ಲಿ. ಹೌದು, ಲಿಖಿತ್ ಸರ್ ಮಾಡಿದ್ದಾರೆ.
ಕರೆಕ್ಟ್, ಹೌದು, ಅದ್ರಲ್ಲೂ ಇದ್ದಾರೆ.
ಸರ್ದು ಡೆಬ್ಯೂಟ್ ಅದು ಪೆರೋಲು ಕನ್ನಡದಲ್ಲಿ ಪೆರೋಲು ಲಿಖಿತ್ ಸರ್ದು.
ಡೆಬ್ಯೂಟ್, ಹಾ, ಕನ್ನಡ
ಸೂರಜ್ ಅವರು ಆ ಸಿನಿಮಾದಲ್ಲಿ hero.
Hero, correct. But Likhith sir ಅದರಲ್ಲೂ ಆಕ್ಟ್ ಮಾಡಿದ್ದಾರೆ.
ಹೌದು.
ಅದಾದ್ಮೇಲೆ ನಮ್ ದಿನ ನಮ್ ಸ್ಟೈಲು, ಸೊ ಅಲ್ಲಿಂದ ಅವ್ರದ್ದು ಜರ್ನಿ ಶುರು ಆಗುತ್ತೆ.
ಸೂರಜ್ ಲೋಕ್ರೆ ಅವರು ಈ ಸಿನಿಮಾದಲ್ಲಿ ಸೆಕೆಂಡ್ ಹೀರೋ.
ಸೆಕೆಂಡ್
ಆ ತರ ಒಳ್ಳೆ ಕ್ಯಾರೆಕ್ಟರ್ ಇದೆ ಅವರು.
ಒಳ್ಳೆ ಕ್ಯಾರೆಕ್ಟರ್, ಹಾ,
ಸಖತ್ತ ನೀವು ಬಂದ್ರೆ ಸಖತ್ತಾಗಿ Entertainment ಮಾಡ್ತಾರೆ.
full meals. So full meals ಅಂದ್ರೆ ನಾರ್ಮಲ್ ಆಗಿ ಊಟ ಮಾಡ್ಬೇಕಾದ್ರೆ ಏನೇನೋ ಪೂರಿ, ಪಲ್ಯ, ಸಾಗು, ಶಾವಿಗೆ ಪಾಯಸ, ಪಾಯಸ ಒಂದು ಸ್ವೀಟು, ಅನ್ನ, ಸಾಂಬಾರು, ರಸಂ ಏನಿರುತ್ತೋ ಒಂದು ವೆಜ್ಜ ನಾನ್ ವೆಜ್ಜ ಇದು ಸಿನಿಮಾ ಅಂದ್ರೆ ಫೈಟು.
ಅಲ್ಲ, ವೆಜ್ ತಿನ್ನರಿ ವೆಜ್, ನಾನ್ ವೆಜ್ ತಿನ್ನರಿ ನಾನ್ ವೆಜ್, ಬಟ್ ಎಲ್ಲ ಇದೆ.
ಹಾ,
ಏನೊಂದು ಎಂಟರ್ಟೈನ್ಮೆಂಟ್ ಬೇಕೋ ಎಲ್ಲ ಇದೆ. ಆಕ್ಷನ್ ಅರ್ಜುನ್ ರಾಜ್ ಅವ್ರು ಮಾಡಿದ್ದಾರೆ, ಕಾಂತಾರಕ್ ಮಾಡಿದ್ರಲ್ಲ ಅವ್ರು ಮಾಡಿದ್ದಾರೆ. ಸಾಂಗ್ಸ್ಗಳು ಅಷ್ಟೇ, ಗುರು ಕಿರಣ್ ಅವರು, ನೀವು ಒಂದ್ ಸಾಂಗ್ ಕೇಳಿದೀರಾ, ಇನ್ನೊಂದ್ ಸಾಂಗ್ ರಿಲೀಸ್ ಆಗತ್ತೆ, ಅದನ್ನು ಕವಿರಾಜ್ ಅವರೇ ಬರ್ದಿದ್ದಾರೆ.
ಹೌದು,
ಇದು ಸೋನು ಕಕ್ಕರ್ ಆಡಿದ್ದಾರೆ, ಲೈಕ್ ಬಿನ್ ಲ್ಯಾಡನ್ ನಮ್ಮ ಮಾವ ಎಲ್ಲ ಹಾಡು ಹೇಳಿದಾರಲ್ಲ, ಸಖತ್ ಸಿಂಗರ್ ಅವರು, ತುಂಬಾ ಚೆನ್ನಾಗಿ ಹಾಡು ಹಾಡಿದ್ದಾರೆ.
ಆಟ ಇರೋದು. ಓ ಕರೆಕ್ಟ್ ಕರೆಕ್ಟ್. ಒಂದು ಕ್ಯೂರಿಯಾಸಿಟಿ ಇದೆ, ನೋಡ್ಬೇಕು.
ಎಸ್,
ಆಮೇಲೆ ಇವಾಗ ಅಂದ್ರೆ ನಿಮ್ ಜರ್ನಿನ ನಾನು ನೋಡ್ಕೊಂಡ್ ಬಂದೆ, ಸರ್ದು ಎಲ್ಲಾರ್ದು ಎಲ್ಲ ಗೊತ್ತು. So coming back to cinema release November 21ಕ್ಕೆ ಅಂತ ಹೇಳಿದ್ರಲ್ಲ, ಸೊ ಯಾವ ರೀತಿ ಅನ್ಕೊಂಡಿದ್ರ ಪ್ಲಾನಿಂಗು?
ಹೌದು.
ಯಾಕಂದ್ರೆ ಅವತ್ತು ನಾನು ನೋಡಿದಾಗೆ ಅಂದ್ರೆ ಹೆಚ್ಚು ಕಡಿಮೆ ಒಂದು 3 ತಿಂಗಳ ಹಿಂದೆ ನೀವು ಅನೌನ್ಸ್ಮೆಂಟ್ ಮಾಡಿದ್ರಿ.
ಹೌದು, 100%.
100%.
ನಾವೇ ಆ ಡೇಟ್ಗೆ ಫಸ್ಟ್ ಅನೌನ್ಸ್ ಮಾಡಿದ ಸಿನಿಮಾ ಕನ್ನಡದಲ್ಲಿ.
ಎಸ್, ಫಸ್ಟ್ ಅನೌನ್ಸ್ಮೆಂಟ್ ಮಾಡಿದ್ದೆ ನವೆಂಬರ್ 21ಕ್ಕೆ ಅಂದ್ರೆ Full Meals ಅಂತಾನೆ ಅನ್ಕೊಂಡಿದ್ದೆ.
ಹೌದು.
ಸೊ ನೋಡಿದ್ರೆ ಈಗ ಮಾರುತ ಸಿನಿಮಾನು ಅವತ್ತೇ ರಿಲೀಸ್ ಆಗ್ತಾ ಇದೆ.
ಎಸ್, ಹೌದು.
ಸೊ ಎಷ್ಟೊಂದು ಸಿನಿಮಾಗಳು ಹಂಗೆ ನಾನು ನೋಡ್ಕೊಂತ ಬಂದ್ರೆ ಅಂದ್ರೆ ಒಂದು ಕಾಂಪಿಟೇಷನ್, ಹೆಲ್ದಿ ಕಾಂಪಿಟೇಷನ್ ಇರೋದೇ ಇಲ್ಲ ಅನ್ನಿಲ್ಲ.
ಇದ್ದೇ ಇರ್ಬೇಕು. ಹೌದು.
ಸೊ ಮಾರ್ನಮಿ ರಾಧೇಯ ಅಂತ ಬರ್ತಾ ಇದೆ, The task ಅಂತ ಬರ್ತಾ ಇದೆ, ಕಂಗ್ರಾಚುಲೇಷನ್ ಬ್ರದರ್, ಅದರಲ್ಲೂ ಕೂಡ ಚೇತನ್ ದುರ್ಗಾ ಸರ್ ಆಕ್ಟ್ ಮಾಡಿದ್ದಾರೆ, ನಿಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ.
ಹೌದು. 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 ಹೌದು, ನಮ್ಮ ಸಿನಿಮಾ. ಹೌದು, ಚೇತನ್ ದುರ್ಗ ಅವ್ರು ಮಾಡಿದ್ದಾರೆ.
ಸೊ ಅಬ್ಬಬ್ಬ ಲಾಟ್ರಿ ಸರ್, ಕಂಗ್ರಾಚುಲೇಷನ್ ನಿಮಗೂ ಕೂಡ. ಎರಡೆರಡು ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಅದಕ್ಕೆ ಚೇತನ್ ದುರ್ಗ ಹೇಳಿದೀನಿ, ಪ್ರಮೋಷನ್ಸ್ ಚಿತ್ರದುರ್ಗ ಹೋದಾಗ ನಮ್ ಸಿನಿಮಾನು ಪ್ರಮೋಟ್ ಮಾಡ್ಬೇಕು ಅಂತ.
ಎಸ್, ಮಾಡ್ಲೇಬೇಕು ಸರ್, ಯಾಕಂದ್ರೆ ನಿಮ್ ಸಿನಿಮಾ ಒಂದು ಒಳ್ಳೇದಾಗಲಿ.
ಹೌದು.
ಸೊ ಈ ತರ ಸಿನಿಮಾಗಳೆಲ್ಲ ಬರ್ತಾ ಇದೆ ಅಲ್ಲ, ಕಾಂಪಿಟೇಷನ್ ಇರೋದೇ ವಾರಕ್ಕೆ 7-8 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ.
ಹೌದು
ಜೊತೆಗೆ ನಿಮ್ದು ಫಸ್ಟ್ ಅನೌನ್ಸ್ಮೆಂಟ್ ಮಾಡಿದ್ದೆ ನಿಮ್ಮ ಸಿನಿಮಾ.
ಹೌದು.
ಸೊ ನೋಡಿದ್ರೆ ಇವಾಗ ಎಷ್ಟೊಂದು ಸಿನಿಮಾಗಳು ಬರ್ತಾ ಇದೆ.
ಹೌದು.
What ever ಒಬ್ಬೊಬ್ರದ್ದು, ಈಗ ನಾನೇನು ಹೇಳ್ದು, ಇದ್ರದ್ದೇ ಆದಂಥ ಪ್ರೇಕ್ಷಕರಿದ್ದಾರೆ, ಅದಕ್ಕೆ ಆದಂಥ ಅವ್ರದ್ದು ಎಲ್ಲ ಇರುತ್ತೆ.
ಹೌದು.
ಸೊ ನೀವು ಯಾವ ರೀತಿ ತಯಾರಿ ಅನ್ಕೊಂಡಿದ್ದೀರಾ ಇವಾಗ? ಯಾವ ರೀತಿ ಏನು theatre setup, release planning, so ಹೇಗೆ ಅನ್ಕೊಂಡಿದ್ದೀರಾ? ಅಂದ್ರೆ ಇಷ್ಟೊಂದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆಯಲ್ಲ, ಸೊ ಜಯಣ್ಣ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದಾರಲ್ಲ, ಸೊ ವರ್ಲ್ಡ್ ಆಫ್ ಮೌತ್ ಅದು ಒಂದು ರಿಲೀಸ್ ಆದ್ಮೇಲೆ ಕೆಲವೊಂದು ಇದಾಗ, ಸೊ ನೀವ್ ಹೆಂಗ?
ಹೌದು. ಅದೇ ನಮ್ದು ಡಿಸ್ಟ್ರಿಬ್ಯೂಟರ್ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಜಯಣ್ಣ.
ಹೌದು.
ಮತ್ತೆ ಏನೇ ಆದ್ರೂ ನಾವ್ ಏನೇ ಮಾಡಿದ್ರು, ಎಷ್ಟೇ ಪ್ರಮೋಷನ್ಸ್ ಮಾಡಿದ್ರು, ಏನೇ ಮಾಡಿದ್ರು, ಅದು ನವೆಂಬರ್ 21 ಬೆಳಗ್ಗೆ 10:30ಗಿನ ಮುಂಚೆ ಅಷ್ಟೇ. 10:30 ಆದ್ಮೇಲೆ cinema first day first show ಆದ್ಮೇಲೆ ಜನ ಬಂದು ಏನು ಪಬ್ಲಿಸಿಟಿ ಮಾಡ್ತಾನೆ ಅದು ಇಂಪಾರ್ಟೆಂಟು. ವರ್ಡ್ ಆಫ್ ಮೌತ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವರು ಏನ್ ಬಂದು ಹೊರಗಡೆ ಹೇಳ್ತಾರೋ ಅದು ನಮಗೆ ತುಂಬಾ ಇಂಪಾರ್ಟೆಂಟು, ಎಷ್ಟೇ ಕಾಂಪಿಟೇಷನ್ ಇರಲಿ. ಮತ್ತೆ ನಾನೇನ್ ಹೇಳೋದಂದ್ರೆ, ಆ ವಾರ ಎಷ್ಟನ ಸಿನಿಮಾ ಬರ್ಲಿ, ನಮ್ಮ ಆಡಿಯನ್ಸ್ದು ಶುಕ್ರವಾರದ್ದು 10:30 ಟಿಕೆಟ್ ನಮ್ಮ ಸಿನಿಮಾದೇ ಆಗಿರ್ಲಿ.
ಎಸ್, ಖಂಡಿತ. ಸೊ ನಾನು ಕೂಡ ನವೆಂಬರ್ 21ರಿಂದ ಏನ್ ರಿಲೀಸ್ ಆಗತ್ತಲ್ಲ, ಸೊ ಫಸ್ಟ್ ಫಸ್ಟ್ ಶೋನೇ ನೋಡಿ. ಕೆಲವರಿಗೆ ಇದ ಲೇಟ್ ಆಗೋದು, ಬಟ್ ಫಸ್ಟ್ ಡೇ ಫಸ್ಟ್ ಶೋದಿಂದ ಹಿಡ್ಕೊಂಡು ಎಲ್ಲ ನಮ್ಮ ಸಿನಿಮಾ ವೀಕಲ್ಲಿ.
ಬಟ್ ಆ ವೀಕಲ್ಲಿ ಫಸ್ಟ್ ಕನ್ನಡ ಸಿನಿಮಾ ನಮ್ದೇ ನೋಡಿ, ಥಿಯೇಟರ್ ಬಂದ್ ನೋಡಿ, ಒಂದ್ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಇರುತ್ತೆ.
Yes, correct. Yes, correct. ನಿರ್ದೇಶಕರ ಮನೆಗೆ ಅಂದ್ರೆ ಒಂದು ನಿರ್ದೇಶಕರ ಮನೆ ಹೇಗಿರುತ್ತೆ ಏನೋ ನನಗೊಂದು ಕ್ಯೂರಿಯಾಸಿಟಿ ಇತ್ತು. ವಾವ್ ಫ್ಯಾಕ್ಟರ್ ಅಂತ ನನಗನ್ನಿಸ್ತು, ಆಸ್ ಅ ಪರ್ಸನಲ್ ನನಗೆ ಅನ್ಸಿದೆ.
ಹೌದು, ನೈಸ್.
ಸೊ ಹೀಗಾಗಿ ಆಮೇಲೆ ಟೈಟ್ಲು Full Meals, ಆ ಟೈಟ್ಲು ಅದು ಇಷ್ಟ ಆಯ್ತು.
ಹೌದು,
ಸೊ ಭಾವನೆಗಳ Full Meals,
ಭಾವನೆಗಳ Full Meals, ಎಲ್ಲಾ ತರದ ಎಮೋಷನ್ಸ್ ಇದೆ ಅಂತ. Full Meals ಅಂದ್ರೆ ಊಟ ಅಲ್ಲ, ಎಲ್ಲಾ ತರದ ಎಮೋಷನ್ಸ್ ಇದೆ, ಭಾವನೆಗಳಿದೆ, ಬಂದ್ ನೋಡಿ.
ಎಮೋಷನ್ಸ್.